ಹಲೋ ವೀಕ್ಷಕರೇ, welcome to Sarasu vlogs. ಹೇಗಿದ್ದೀರಾ ಎಲ್ಲರೂ? ಇದು ವೆಡ್ನೆಸ್ಡೇ evening vlog ಆಗಿರುತ್ತೆ. ಈವ್ನಿಂಗು ನಮ್ಮ ಮನೆಯವ್ರ ಫ್ರೆಂಡು ಅವ್ರ ಮನೆಗೆ ಕರೆದಿದ್ರು, ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಬಂದು ಇನ್ನೇನು ಹೊರಡೋದೆ. ಲಿಖಿತ ಸ್ಕೂಲಿಂದ ಬಂದ ತಕ್ಷಣ ಎಲ್ಲರೂ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ನೀನು ಸಾಯಂಕಾಲ ಒಂದು ನಾಲ್ಕೂವರೆ ಐದು ಗಂಟೆನೇ ಆಗೋಗಿತ್ತು. ಲಿಖಿತ ಅವರಪ್ಪ ರೆಡಿಯಾಗಿ ಕೆಳಗಡೆ ಹೋದರು, ನಾನು ಇವಾಗ ಹೋಗ್ತಾ ಇದ್ದೀನಿ. ಈವ್ನಿಂಗು ಸ್ವಲ್ಪ ಚಳಿನೇ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ತಣ್ಣಗಿರುತ್ತೆ, ಆಚೆ ಓಡಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಸೆಕ್ಯೂರಿಟಿ ಮಕ್ಕಳು ಕೆಳಗಡೆ ಹೋದರೆ ನಮ್ಮ ಮನೆಯವ್ರ ಜೊತೆ ಸುಮಾರು ಹೊತ್ತು ಆಟ ಆಡ್ಕೊತಾರೆ. ನಾವು ರೆಡಿಯಾಗಿ ಹೋಗ್ತಾಯಿದ್ದೀವಿ. ಹೋಗ್ತಾ ಅಂದವೇ ದೇವಸ್ಥಾನ ಸಿಗುತ್ತೆ, ಈಶ್ವರ ಟೆಂಪಲ್ಲು. ಅವರು ಐದೂವರೆಗೆ ತೆಗಿತಾರೆ ಅಂತ ಹೇಳಿದರು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದಮೇಲೆ ನಾವು ದರ್ಶನ ಮಾಡಿಕೊಂಡು ಹೋಗಬಹುದು ಅಂತ. ಅದಕ್ಕೆ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಇವತ್ತು ಷಷ್ಠಿ ಆಗಿದ್ದರಿಂದ ಇಲ್ಲಿ ನಾಗರಕಲ್ಲು ಎಲ್ಲ ಇದೆ, ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡೋಗಿದ್ರು ಬೆಳಗ್ಗೆ ಸುಮಾರು ಜನ. ಮಧ್ಯಾಹ್ನ ಬಾಗಿಲಾಕಿರ್ತಾರೆ, ಸಾಯಂಕಾಲ ಐದೂವರೆಗೆ ಓಪನ್ ಮಾಡ್ತಾರೆ ಅಂತ ಹೇಳಿದರು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರು ಬಂದಾದಮೇಲೆ ದೇವರ ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ನಾನು ಈ ಕಾರ್ತಿಕ್ ಮಾಸದಲ್ಲಿ ಒಂದು ಎರಡು ಮೂರು ಸತಿ ಇಲ್ಲಿಗೆ ಬಂದಿದ್ದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಪುಟ್ಟ ದೇವಸ್ಥಾನ. ಹಾಗೆ ಆನ್ the way ಹೋಗುವಾಗ ಅಲ್ಲಿ ಒಂದು ಶಿವ ಟೆಂಪಲ್ಲು, ಹಾಗೆ ಸತ್ಯ ಹರಿಶ್ಚಂದ್ರ ಟೆಂಪಲ್ ಇತ್ತು. ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನ. ನಾನು ಮೊದಲ ಸಲ ನೋಡಿದ್ದು ಸತ್ಯ ಹರಿಶ್ಚಂದ್ರ ಟೆಂಪಲ್ ಇರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಶಿವನ ದೇವಸ್ಥಾನ ಪಕ್ಕನೇ ಸತ್ಯ ಹರಿಶ್ಚಂದ್ರ ದೇವಸ್ಥಾನವೂ ಇದೆ. ನಾವು ಏನಾದರೂ ಅಂದುಕೊಂಡಿದ್ದನ್ನು ನಂದಿಯ ಕಿವಿಯಲ್ಲಿ ಹೇಳಿದ್ರೆ ಅದು ನಿಜ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಲಿಖಿತ ಅವರ ಅಪ್ಪಗೆ ಹೇಳಿದ್ರು, ಅಪ್ಪ ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಂತರ ನಮ್ಗೆ ಗೊತ್ತಿರೋರ ಮನೆಗೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. ಇಲ್ಲಿ ಸತ್ಯ ಹರಿಶ್ಚಂದ್ರ ಟೆಂಪಲಲ್ಲಿ ಹಣತೆನ ಕಲ್ಲಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಅಲ್ಲಿ ಅದು ಕಲ್ಲಲ್ಲೇ ಹಣತೆ ಥರ ಮಾಡಿದ್ದಾರೆ. ಸುಮಾರು ಹೊತ್ತು ಎಣ್ಣೆ ಹಾಕಿದ್ರೆ ದೀಪ ಉರಿತಾನೆ ಇರುತ್ತೆ. ಅವ್ರ ಮನೆಯಲ್ಲಿ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನಂತರ ಬರ್ತಾ ಆನ್ the way ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ನಮ್ಮ ಮನೆಯವರು ನಾನೇ egg ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಲಿಖಿತ ಆಟ ಆಡ್ಕೊತಾ ಇದ್ದಾಳೆ. ನಮ್ಮ ಮನೆಯವರೆಲ್ಲ ಪ್ರಿಪೇರ್ ಮಾಡಿಕೊಂಡ್ರು, ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಹೀಗೆ ಮಾತಾಡ್ಕೊತ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಆವಾಗವಾಗ ನಮಗೂ ಫ್ರೀ ಆಗುತ್ತೆ, ಅವ್ರು ಮಾಡಿಕೊಡ್ತಾ ಇರ್ತಾರೆ. ಒಂದು ಕಡೆ ನಾಟಿ ಮೊಟ್ಟೆನ ಬೇಯಿಸೋಕ್ಕಿಟ್ಟಿದ್ದಾರೆ, ಹಾಗೆ ಅನ್ನನ ಸಹ ಬೇಯೋಕ್ಕಿಟ್ಟಿದ್ದಾರೆ. ಬಾಸುಮತಿ ರೈಸನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ನಂತರ ಅದನ್ನು ಬೇಯಿಸ್ಕೊತಾ ಇದ್ದಾರೆ. ಇನ್ನೇನು ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಇವಾಗ ನಾವು ಅದನ್ನು ಅಕ್ಕಿನ ಗಂಜಿ ಬಸ್ಕೊಂಡ್ರೆ ಅನ್ನ ರೆಡಿಯಾಗತ್ತೆ. ಅಷ್ಟರೊಳಗಡೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ, ಹಾಗೆ ಸ್ವಲ್ಪ ಸ್ಪೈಸಸ್ಸು ಎಲ್ಲ ಹಾಕ್ತಾಯಿದ್ದಾರೆ, ಬಿರಿಯಾನಿ ಸ್ಪೈಸಸ್ಸು. ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸೇರಿಸ್ಕೊಂಡು ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ ರಸನ ಸೇರಿಸ್ಕೊತಾ ಇದ್ದಾರೆ. ಪೂರ್ತಿ ನಿಂಬೆ ಹಣ್ಣನ್ನು ಸೇರಿಸ್ಕೊತಾ ಇದ್ದಾರೆ. ಖಾರಕ್ಕೆ ಅನುಗುಣವಾಗಿ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, egg ಬಿರಿಯಾನಿ ಮಸಾಲೆಯನ್ನು ಸೇರಿಸ್ಕೊಂಡಿದ್ದಾರೆ. ಸ್ವಲ್ಪ ಅಚ್ಚ ಖಾರದ ಪುಡಿ, ಗರಂ ಮಸಾಲೆ ಸ್ವಲ್ಪ, ಧನಿಯಾ ಪುಡಿ ಒಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ದಾರೆ. ಜೊತೆಗೆ ಅರಿಶಿನ ಪುಡಿ ಇಷ್ಟನ್ನು ಸೇರಿಸ್ಕೊಂಡಿದ್ದಾರೆ. ನಂತರ ಒಂದು ಕುಕ್ಕರನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಏಲಕ್ಕಿನ ಸೇರಿಸ್ಕೊಂಡಿದ್ದಾರೆ. ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಸೇರಿಸ್ಕೊಂಡು ನಂತರ ಪಲಾವ್ ಎಲೆನ ಸೇರಿಸ್ಕೊತಾ ಇದ್ದಾರೆ. ಬಿರಿಯಾನಿ ಎಲೆನ ಸೇರಿಸ್ಕೊಂಡು ಇದರಲ್ಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ಅಪ್ಪ ಮಗಳಿಬ್ಬರು ಬೇವಾಗೆ ಮೊಟ್ಟೆನ ತಿಂತಾ ಇದ್ದಾರೆ. ಬಿರಿಯಾನಿ ಆಗೋಷ್ಟ್ರೊಳಗಡೆ ಮೊಟ್ಟೆ ಟೇಸ್ಟ್ ನೋಡ್ತಾ ಇದ್ದಾರೆ. ನಂತರ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ನಾವೆಲ್ಲ ಮಸಾಲೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಸಾಲೆನ ಕುದಿಸ್ಕೋಬೇಕು. ಮಸಾಲೆ ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ, ಅಷ್ಟರವರೆಗೂ ಕುದಿಸ್ಕೊಂಡು ಇವಾಗ ಮೊಟ್ಟೆನ ಸೇರಿಸ್ಕೋಬೇಕು. ಇದರಲ್ಲಿ ಮೊಟ್ಟೆನ ಸೇರಿಸಿ ಕಲಸೋವಾಗ ಹುಷಾರಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ಮೊಟ್ಟೆ ಒಡೆದೋಗ್ಬಿಡುತ್ತೆ. ಈ ರೀತಿ ಮೊಟ್ಟೆನ ಸೇರಿಸಿ ಮಸಾಲೆ ಎಲ್ಲ ಮೊಟ್ಟೆಗೆ ಹಿಡಿಯೋ ಹಾಗೆ ಚೆನ್ನಾಗಿ ಇದನ್ನು ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಅಷ್ಟರೊಳಗಡೆ ಅನ್ನನೂ ರೆಡಿಯಾಗಿರುತ್ತೆ. ನೋಡಿ, ಅನ್ನ ಉದುರು ಉದುರಾಗಿ ರೆಡಿಯಾಗಿದೆ. ನಾವು ಮಸಾಲೆಯನ್ನು ಒಂದು ಅರ್ಧ ಮಸಾಲೆಯನ್ನು ತೆಗೆದು ಸೈಡ್ಗಿಟ್ಕೋಬೇಕು. ಮೊಟ್ಟೆನೂ ಸಹ ತೆಗೆದುಬಿಡೋಣ. ಈ ರೀತಿ ತಗೊಂಡು ನಂತರ ಇದನ್ನು ಅನ್ನ ಸೇರಿಸ್ಕೊಂಡು ಈ ಮಸಾಲೆ ಸೇರಿಸ್ಕೊಂಡ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬೆಂದಿರೋ ಅನ್ನನ ಈ ರೀತಿ ಮಸಾಲೆ ಮೇಲೆ ಸ್ವಲ್ಪ ಸೇರಿಸ್ಕೋಬೇಕು. ಲೇಯರ್ ಲೇಯರ್ ಥರ ಸೇರಿಸ್ಕೊಂಡ್ರೆ ದಮ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ಎಗ್ ದಮ್ ಬಿರಿಯಾನಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಮಸಾಲೆಯನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅನ್ನನ ಸೇರಿಸ್ಕೊಂಡು ಉಳಿದಿರ್ತಕ್ಕಂಥ ಮಸಾಲೆಯನ್ನೆಲ್ಲ ಇದರಲ್ಲಿ ಸೇರಿಸ್ಬಿಡ್ಬೇಕು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಯಾವಾಗೂ ಅಡುಗೆ ಕೆಲಸ ಮಾಡ್ತಾನೆ ಇರ್ತೀವಿ. ಗಂಡು ಮಕ್ಕಳು ಯಾವಾಗಾದರೂ ಫ್ರೀ ಇದ್ದಾಗ ಈ ರೀತಿ ಅಡುಗೆ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗತ್ತೆ. ಗಂಡ ಹೆಂಡತಿ ಸಂಬಂಧ ಅಂದರೆ ಒಂದು ಹೊಂದಾಣಿಕೆಯಿಂದ ಎಲ್ಲದರಲ್ಲೂ ಭಾಗಿಯಾಗಿರಬೇಕು. ನಾವೇ ಯಾವಾಗೂ ಅಡುಗೆ ಮಾಡಬೇಕು ಅಂತ ಏನಿರೋದಿಲ್ಲ, ಅವರು ಸಹ ಫ್ರೀ ಇದ್ದಾಗ ಸಹಾಯ ಮಾಡಬಹುದು. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊತ ಇದ್ದರೆ ಅಷ್ಟರೊಳಗಡೆ ಬಿರಿಯಾನಿ ರೆಡಿ ಆಯಿತು, ದಮ್ ಬಿರಿಯಾನಿ. ಮೊಟ್ಟೆನ ಪಕ್ಕಕ್ಕೆ ತೆಗೆದು ಮಸಾಲೆ ಎಲ್ಲ ಕಲಿಸ್ಕೊಂಡು ನಂತರ ನಾವು ಸರ್ವ್ ಮಾಡಿಕೊಂಡು ತಿಂತಾಯಿದ್ದೀವಿ. ನಮ್ಮ ಲಿಖಿತಾಗಂತೂ ಸಖತ್ ಇಷ್ಟ ಆಯಿತು. ನಾಟಿ ಮೊಟ್ಟೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಬಾಸುಮತಿ ರೈಸಿಂದ ಮಾಡಿದ್ದಕ್ಕೆ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ರೈಸು ಸಹ ಸಾಫ್ಟಾಗಿ ಚೆನ್ನಾಗಿ ಬೆಂದಿತ್ತು. ಮೊಟ್ಟೆ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿತ್ತು. ಮಸಾಲೆ ಎಲ್ಲ ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ರೆಡಿ ಮಾಡ್ಕೋಬಹುದು. ನಮ್ಮ ಮನೆಯವರು ಫ್ರೀ ಇದ್ದಾಗ ಈ ರೀತಿ ನಮಗೆ ಮಾಡಿಕೊಡ್ತಾ ಇರ್ತಾರೆ, ನಮಗೂ ಖುಷಿಯಾಗತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಲಿಖಿತ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹೀಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.